Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ. ಇದೇ ಮೇ 1ನೇ ತಾರೀಕು, ಮೇ 1 ಆಫ್ಲೈನ್ ವರ್ಕ್ಶಾಪ್ ಮಾಡ್ತಾ ಇದ್ದೀನಿ. One day money attraction workshop ಮಾಡ್ತಾ ಇದ್ದೀನಿ. 2025ನ ಮನಿ ಅಟ್ರಾಕ್ಷನ್ ಫಸ್ಟ್ ವರ್ಕ್ಶಾಪ್ ಇದು. ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಇರುತ್ತೆ. ನೀವು 8 ವರ್ಷದ ಮಕ್ಕಳನ್ನ ಕರ್ಕೊಂಡು ಬಂದರೆ ಫ್ರೀ ಇರುತ್ತೆ. ಮತ್ತು ಮನಿ ರಿಲೇಟೆಡ್ ಆಗಿ ಇರುವಂತಹ ಬ್ಲಾಕೇಜನ್ನ ಕ್ಲಿಯರ್ ಮಾಡ್ತೀವಿ, ಮನಿ ಕರ್ಮ ರಿಲೀಸ್ ಮಾಡಿಸ್ತೀವಿ, ಮನಿ ಔರಾ ಕ್ಲೆನ್ಸ್ ಮಾಡಿಸ್ತೀವಿ, ನಿಮ್ಮದು ಮನಿ ಮೆಡಿಟೇಷನ್ ಮಾಡಿಸ್ತೀವಿ, how to attract money, money ಬ್ಲಾಕೇಜಸ್ನ ಹೇಗೆ ರಿಮೂವ್ ಮಾಡೋದು, ಬ್ರಾಹ್ಮಿ ಮುಹೂರ್ತದ ಪ್ರಾಕ್ಟೀಸ್ ಆಗಿರಬಹುದು. ಆಮೇಲೆ ನಿಮಗೆ ಹನುಮಾನ್ ಕಾಯಿನನ್ನು ನನ್ನ ಕಡೆಯಿಂದ ಗಿಫ್ಟಾಗಿ ಕೊಡ್ತೀನಿ. ಲಾಸ್ಟ್ ಟೈಮ್ ನಾನು ಜಿಬು ಕಾಯಿನ್ನ ಕೊಟ್ಟಿದ್ದೆ ಮನಿ ಅಟ್ರಾಕ್ಷನ್ ಕ್ಲಾಸಲ್ಲಿ. ಈ ಟೈಮ್ ಹನುಮಾನ್ ಕಾಯಿನ್ನ ನಾನು ಕೊಡ್ತೀನಿ. ಯಾಕಂದರೆ ಇದು 2025 ಹನುಮಾನ್ ಇಯರ್ ಆಗಿರುತ್ತೆ. ಸಾಡೆ ಸಾತಿ ನಡೀತಾ ಇರೋರಿಗೆ ಇದು ಬಹಳ ಉಪಯೋಗ ಆಗುತ್ತೆ. ಮನಿ ಬ್ಲಾಕೇಜನ್ನ ಕ್ಲಿಯರ್ ಮಾಡುತ್ತೆ. ಇನ್ನು ಸಾಡೆ ಸಾತಿ ಇಲ್ಲ ಅಂದರೂ ಪರವಾಗಿಲ್ಲ, ಹನುಮಂತನ ಆಶೀರ್ವಾದ ಮತ್ತು ಮನಿ ಪ್ರೊಟೆಕ್ಷನ್ ನಿಮಗೆ ಸಿಗತ್ತೆ ಆ ಒಂದು ಕಾಯಿನಿಂದ. ನಾನು ಇಲ್ಲಿ ತೋರಿಸ್ತಾ ಇಲ್ಲ, ಅಲ್ಲಿ ಮಾತ್ರ ಕೊಡ್ತೀನಿ. ಯಾರು ಆ ಕ್ಲಾಸ್ನ ಅಟೆಂಡ್ ಮಾಡ್ತಿರೋ ಅವರಿಗೆ ಲಂಚ್ ಇರುತ್ತೆ, 2 ಟೈಮ್ಸ್ ಕಾಫಿ, ಟೀ, ಸ್ನ್ಯಾಕ್ಸ್ ಎಲ್ಲ ಇರುತ್ತೆ ಒನ್ ಡೇ. ಹಾಗೆಯೇ ಮ್ಯಾಜಿಕಲ್ ಶೋ ಸಹ ಇರುತ್ತೆ. ಕಾಫಿ ಅಥವಾ ಟೀ ಟೈಮಲ್ಲಿ ಒಂದು ಮ್ಯಾಜಿಕ್ ಶೋನು ಅರೇಂಜ್ ಮಾಡಿದ್ದೀವಿ. ಇದು ಬಿಟ್ಟು ಕ್ರಿಸ್ಟಲ್ ಪರ್ಚೇಸ್ ಮಾಡೋ ಅವಕಾಶನೂ ಇರುತ್ತೆ. ಲೈವ್ ಕ್ರಿಸ್ಟಲ್ ನೀವು ತೊಗೋಬಹುದು. ಯಾರಿಗೆ ಇಂಟ್ರೆಸ್ಟ್ ಇದೆಯೋ 1 ಮೇ ನೀವು ಜಾಯಿನ್ ಆಗಬೇಕು ಅಂದರೆ ನನ್ನ ವಾಟ್ಸಪ್ ನಂಬರಿಗೆ ಮೆಸೇಜ್ ಮಾಡಿ ಜಾಯಿನ್ ಆಗಬಹುದು. ನೀವು ಗ್ರೂಪಿಗೆ ಜಾಯಿನ್ ಆಗಬೇಕು. ಆವಾಗ ನಾನು, ಯಾಕಂದರೆ 29, 30 ಅಕ್ಷಯ ತೃತೀಯ ಬರೋದ್ರಿಂದ ನಾನು ರಿಚುವಲ್ಸ್ನ ಹೇಳ್ತೀನಿ. ಅವತ್ತು ನೀವೇನು ಮಾಡಬೇಕು ಎಲ್ಲ ಡೀಟೇಲ್ಸು ನಾನು ಗ್ರೂಪಲ್ಲಿ ಅಪ್ಡೇಟ್ ಮಾಡ್ತೀನಿ. ಅದನ್ನು ನೀವು ಫಾಲೋ ಮಾಡಿಕೊಂಡು ಮೇ 1 ಬರಬೇಕು. ಆವಾಗ ನಾವು ಅಕ್ಷಯ ತೃತೀಯ ಅಕ್ಷಯ ಪಾತ್ರದಲ್ಲಿ ಪಾತ್ರೆ, ಓಕೆ, ಹೇಗೆ ಮನಿ ಎನ್ಹ್ಯಾನ್ಸ್ ಮಾಡೋದು ಅನ್ನೋದು ಕಂಟಿನ್ಯೂ ಆಗುತ್ತೆ ಮೇ 1ರಿಂದ. ಸೊ ಈ ಒಂದು ಸುವರ್ಣಾವಕಾಶನ ಬಳಸ್ಕೊಂಡು ನಿಮ್ಮ ಜೀವನದಲ್ಲಿ ಇರುವಂಥ ಹಣದ ಸಮಸ್ಯೆನ ದೂರ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ಟಾಪಿಕ್ ಏಂಜಲಿಕ್ ಮೆಸೇಜ್. ಈ ಒಂದು ರೀಡಿಂಗ್ ನೋಡಿದ ಆದ ಮೇಲೆ ನೆಕ್ಸ್ಟ್ 6 ಮಂತ್ ಅಥವಾ 6 ವೀಕ್ಸ್ ಅಥವಾ 6 ಡೇಸಲ್ಲಿ ನಿಮ್ಮ ಜೀವನದಲ್ಲಿ ಯಾವ ಬದಲಾವಣೆ ಬರ್ತಾ ಇದೆ, ಏಂಜಲ್ಸ್ ಕಡೆಯಿಂದ ಏನಿದೆ ಮೆಸೇಜ್ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಒಂದು ರೀಡಿಂಗ್ನ ನೋಡಿ. ಫಸ್ಟ್ ಟೈಮ್ ಯಾವಾಗ ನೋಡ್ತಿರೋ ಇದು ಆವಾಗ ರೆಸೊನೇಟ್ ಆಗುತ್ತೆ. ಓಕೆ, ಇಲ್ಲಿರುವಂಥ ಏಂಜಲ್ಸ್ ನಿಮಗೆ ಬೇಕಾದರೆ ಪರ್ಚೇಸ್ ಮಾಡಬಹುದು, ನೋಡಬಹುದು ಇಲ್ಲಿ ನೀವು ಏಂಜಲ್ಸ್ನ. ಇದು ವಿಂಗ್ ಏಂಜಲ್ಸ್ ಆ್ಯಂಡ್ ಇದನ್ನು ಪ್ರೇಯರ್ ಪರ್ಪಸ್ಗಾಗಿ ಬಳಸ್ತೀವಿ. ನೀವೇನಾದರೂ ಏಂಜಲ್ನ ಪರ್ಚೇಸ್ ಮಾಡಿದ್ದೇ ಆದರೆ, ಏಂಜಲ್ಸ್ನ ಏನಕ್ಕೆ ಬಳಸ್ತೀವಿ ಅಂತಂದರೆ, ನಾವು ಪ್ರೇಯರ್ ಮಾಡೋದಕ್ಕೆ ಮತ್ತು ನಮಗೆ ಪ್ರೊಟೆಕ್ಷನ್ ಕೊಡೋದಕ್ಕೆ ಮತ್ತು ನಮ್ಮ ವಿಶ್ ಫುಲ್ಫಿಲ್ ಆಗೋದಕ್ಕೋಸ್ಕರ ಹೆಲ್ಪ್ ಆಗುತ್ತೆ. ಹಾಗೆಯೇ ನಾವೇನಾದರೂ ಮ್ಯಾನಿಫೆಸ್ಟ್ ಮಾಡ್ತಿದ್ದೀವಿ ಅಂದರೆ ಆ ಒಂದು ಪೇಪರ್ ಜೊತೆಗೆ ಏಂಜಲ್ಸ್ನ ಇಡೋದ್ರಿಂದ ಹೆಲ್ಪ್ ಆಗುತ್ತೆ. ಆ್ಯಂಡ್ ಏಂಜಲ್ಸ್ ನಿಮ್ಮ ಜೊತೆ ಕನೆಕ್ಟ್ ಆಗೋದಕ್ಕೆ angel crystals will help. So angel ಇದರಲ್ಲಿ ಬಂದಿರೋದಕ್ಕೆ, ಏಂಜಲ್ ನಿಮ್ಮ ಜೊತೆ ಕಮ್ಯುನಿಕೇಟ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ನಿಮ್ಮ ಜೊತೆಗೆ ಏಂಜಲ್ಸ್ ಪ್ರೆಸೆನ್ಸ್ ಇರೋದಕ್ಕೆ angel crystal will help you. So ಹೀಗೆ ಏಂಜಲ್ಸ್ನ ಯೂಸ್ ಮಾಡುವಂಥದ್ದು. ಯಾರು ಬೇಕಾದರೂ ಏಂಜಲ್ಸ್ ಯೂಸ್ ಮಾಡಬಹುದು. ಲೇಡೀಸ್ ಕೇಳ್ತಿರ್ತಾರೆ ನನಗೆ, ಡೇಟ್ ಆದ ಸಮಯದಲ್ಲಿ ಏಂಜಲ್ಸ್ನ ಮುಟ್ಟಬಹುದಾ ಅಂತ. ಏಂಜಲ್ಸ್ಗೆ ಆ ಥರದ ಹಾರ್ಶ್ ರೂಲ್ಸ್ ಏನೂ ಇರೋದಿಲ್ಲ, ಯಾರಾದರೂ ಮುಟ್ಟಬಹುದು. ಆಮೇಲೆ ಏಂಜಲ್ಸ್ಗೆ ನೀವು ಪೂಜೆ ಮಾಡಬೇಕು, ಪ್ರೇಯರ್ಸ್ ಮಾಡಬೇಕು ಅಂತ ರೂಲ್ಸ್ ಏನೂ ಇರೋದಿಲ್ಲ. ಪ್ರೇಯರ್ಸ್ ಹೇಗೆ ನೀವು ಮಾಡಬಹುದು, ಹೂವು ಅದೆಲ್ಲ ಇಡಬಹುದು. ಆದರೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಎಲ್ಲ ಮಾಡೋದಿರೋದಿಲ್ಲ ಏಂಜಲ್ಸಿಗೆ. ಸೊ ಇಲ್ಲಿ ಆಲ್ರೆಡಿ ನಾನು 6 ಕಾರ್ಡ್ಸ್ ಇಟ್ಟಿದ್ದೀನಿ. 6 ಏಂಜಲ್ಸ್ನೂ ನಾನು ಪ್ಲೇಸ್ ಮಾಡ್ತೀನಿ. ನಿಮಗೆ ಯಾವುದು ಕಾರ್ಡ್ ಅಟ್ರ್ಯಾಕ್ಟ್ ಆಗ್ತಿದೆ ಅಥವಾ ಏಂಜಲ್ ಅಟ್ರ್ಯಾಕ್ಟ್ ಆಗ್ತಿದೆ ಅದನ್ನು ನೀವು ಚೂಸ್ ಮಾಡ್ಬೋದು. ನಂಬರ್ 1 ಇದು ವೈಟ್ ಅಲ್ಲ, ಮತ್ತೆ ಹೇಳ್ತಾ ಇದ್ದೀನಿ, ಪಿಂಕ್ ಏಂಜಲ್. ಇದು ಬೇಬಿ ಪಿಂಕ್ ಏಂಜಲ್. ಕಲರ್ ಹಂಗೆ ಕಾಣ್ತಾ ಇದೆ ನಿಮಗೆ. ಫ್ಲ್ಯಾಶ್ ಆನ್ ಮಾಡಲ? ಹಾಂ ನೋಡಿ, ಪಿಂಕ್ ಇದು. Okay, pink angel, rose quartz angel, pile number 1. Pile number 2 labradorite. ನೋಡ್ಬೋದು ನೀವು ಇದು ಹೇಗೆ ಶೈನ್ ಆಗುತ್ತೆ. ಲ್ಯಾಬ್ರೋಡರೈಟ್ ನನ್ನ ಫೇವ್ರೆಟ್ ಕ್ರಿಸ್ಟಲ್ ಇದು. ಇಂಟ್ಯೂಷನ್ ಚೆನ್ನಾಗಾಗತ್ತೆ ಇದರಿಂದ. Pile number 2. Pile number 3 lapis lazuli blue colour. Pile number 4 clear quartz. Pile number 5 green jade. Pile number 6 beautiful tiger eye. Tiger eye bracelet ಇದೆ ನನ್ನ ಹತ್ರ, ಬೇಕಾದವ್ರು ಪರ್ಚೇಸ್ ಮಾಡಿ. ಇದು ಟೈಗರ್ I. First ನನಗೆ ಫೇವ್ರೇಟ್ ಇದ್ದಿದ್ದು ಟೈಗರ್ ಐಯೇ, ಇವಾಗ ಚೇಂಜ್ ಆಗಿದೆ. Okay, so tiger I. ಇಷ್ಟೊತ್ತಿಗಾಗಲೇ ನೀವು ನಿಮ್ಮ ಏಂಜಲ್ನ ಚೂಸ್ ಮಾಡಿದ್ದೀರಾ ಅಂತ ನಾನು ಭಾವಿಸ್ತಾ ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let us start. Pile number 1, ಯಾರು ರೋಸ್ ಕ್ವಾರ್ಟ್ಸ್ ಏಂಜಲ್ನ ಚೂಸ್ ಮಾಡಿದ್ದೀರಾ?
ಆ್ಯಕ್ಷನ್, ಜೀವನದಲ್ಲಿ ಆ್ಯಕ್ಷನ್ ತಗೊಳ್ಳೋದು ಇಂಪಾರ್ಟೆಂಟ್ ಇದೆ. ನೀವು ಪಾಸಿಟಿವ್ ನೆಗೆಟಿವ್ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ ಅಥವಾ ಆದಂಥ ಫೇಲ್ಯೂರ್ ಬಗ್ಗೆನೇ ಯೋಚನೆ ಮಾಡ್ತಿದ್ದೀರಾ? ನೆಕ್ಸ್ಟ್ 8 ಮಂತಲ್ಲಿ ನಿಮ್ಮ ಜೀವನದಲ್ಲಿ ಡ್ರಾಸ್ಟಿಕ್ ಚೇಂಜ್ ಬರ್ತಾ ಇದೆ. ಅದು ಹೇಗೆ ಅಂದರೆ, ನೀವು ನಿಮ್ಮ ಮನಸ್ಸಿನಿಂದ ತಗೋತಾ ಇರುವಂಥ ನಿರ್ಧಾರ. ಮೈಂಡ್ ಹೇಳತ್ತೆ ದುಡ್ಡು ಖರ್ಚಾಗತ್ತೆ, ಮೈಂಡ್ ಹೇಳತ್ತೆ ಏ ಡೇಂಜರು, ಮೈಂಡ್ ಹೇಳತ್ತೆ ಸುಮ್ಮನಿರಿದೆಲ್ಲ ಯಾಕೆ ಬೇಕು ನಿನಗೆ, ಮೈಂಡ್ ಹೇಳತ್ತೆ ಸುಮ್ಮನೆ ಇದ್ದರೆ ನೀನು ಸಾಕು, ಯಾಕೆ ರಿಸ್ಕ್ ತಗೋತೀಯ ಅಂತ, ಮೈಂಡ್ ಹೇಳುತ್ತೆ ನೀನು ತುಂಬ ಒಳ್ಳೆಯವರು, ಇದೆಲ್ಲ ನಿನಗೆ ಬೇಕಾ, ಇದು ಮೈಂಡ್ ಹೇಳೋವಂಥದ್ದು. ಮನ್ಸು ಹೇಳೋವಂಥದ್ದು ಒಂದು ಸತಿ ನೀನು ಟ್ರೈ ಮಾಡು, ನಿನಗೆ ಎಲ್ಲ ಶಕ್ತಿ ಇದೆ, ಇಷ್ಟು ದಿನ ನೀನು ಬೇರೆಯವ್ರ ಮಾತು ಕೇಳಿ ಮುಂದುವರೆದಿದ್ಯಾ, ಇನ್ನು ಮುಂದೆ ನಿನ್ನ ಮಾತನ್ನು ಕೇಳು, ನಿನಗೋಸ್ಕರ ಏನಾದರೂ ಮಾಡು, ಟೇಕ್ ಆ್ಯಕ್ಷನ್ ಅನ್ನುವಂಥದ್ದನ್ನು ಇಲ್ಲಿ ಮೆಸೇಜ್ ಬಂದಿರುವಂಥದ್ದು. ನಿಮ್ಮ ಏಂಜಲ್ಸ್ ಹೇಳ್ತಾ ಇದ್ದಾರೆ, ಈಗ ನೀವು ತಗೊಳ್ಳುವಂತಹ ಆ್ಯಕ್ಷನ್ ನೆಕ್ಸ್ಟ್ 8 ಮಂತಲ್ಲಿ ನಿಮ್ಮ ಜೀವನದಲ್ಲಿ ಬಹಳ ದೊಡ್ಡ ಬದಲಾವಣೆನ ತಗೊಂಬರ್ತಿದೆ. Pile number 1, thank you. Pile number 2, Labradorite angel, financial constraints, financial gain ಆಗ್ತಿದೆ. ಝೀಬು ಕಾಯಿನ್ ಇರಬಹುದು ನಿಮ್ಮ ಹತ್ರ, ಅಥವಾ ಮೇ 1 ನನ್ನ ಕ್ಲಾಸ್ನ ಅಟೆಂಡ್ ಮಾಡಿ ನಿಮಗೆ ಮನಿ ರಿಲೇಟೆಡ್ ಬ್ಲಾಕೇಜಸ್ ಕ್ಲಿಯರ್ ಆಗಬಹುದು, ಕರ್ಮ ರಿಲೀಸ್ ಆಗ್ತಿರಬಹುದು. ಅದರಿಂದ you are earning more money. Number 4 is balancing number, 1 + 3. Number 4ನ ನೀವು ಬ್ಯಾಲೆನ್ಸ್ ಮಾಡಿದ್ದೆ ಆದರೆ ನಿಮ್ಮ ಜೀವನದಲ್ಲಿ ಪ್ರೊಟೆಕ್ಷನ್ ಸಿಗುತ್ತೆ, ಬ್ಯಾಲೆನ್ಸ್ ಸಿಗುತ್ತೆ, ಹಾಗೆಯೇ ನಿಮ್ಮಿಂದ 4 ಜನಕ್ಕೆ ಹೆಲ್ಪು ಆಗುತ್ತೆ. ಇಲ್ಲ ನೀವು ಆ ಕ್ಲಾಸ್ ಅಟೆಂಡ್ ಮಾಡ್ತಿಲ್ಲ ಅಂದರೂ ಯೂಸ್ ಝೀಬು ಕಾಯಿನ್ಸ್ ಅಥವಾ ಪೈರೈಟ್, ಅಥವಾ ನಾನು ಆಲ್ರೆಡಿ ಹೇಳಿದ್ದೀನಿ ನನ್ನ ಚಾನಲಲ್ಲಿ ವೆಲ್ತ್ ಬೌಲ್ನ ಕ್ರಿಯೇಟ್ ಮಾಡುವಂಥದ್ದು. ವೆಲ್ತ್ ಬೌಲ್ನ ನೀವು ಕ್ರಿಯೇಟ್ ಮಾಡಿದ್ದೆ ಆದರೆ ನಿಮ್ಮ ಫೈನಾನ್ಷಿಯಲ್ ಗೇನ್ ಜಾಸ್ತಿ ಆಗ್ತಿದೆ ಬರುವಂಥ ನೆಕ್ಸ್ಟ್ 4 ಮಂತ್ಸಲ್ಲಿ. Thank you. Pile number 3, lapis lazuli angel, patience, number 7. ತುಂಬ ದಿನಗಳಿಂದ, ತುಂಬ ವರ್ಷಗಳಿಂದ ನೀವು ಪೇಷನ್ಸ್ ಆಗಿ ಕಾಯ್ತಾ ಇರುವಂತಹ ವಿಷಯಕ್ಕೆ ಒಂದು ಕನ್ಕ್ಲೂಷನ್ ಸಿಗತ್ತೆ. ಆಕ್ಸಿಡೆಂಟ್ಲಿ ಇದನ್ನು ರೀಡಿಂಗ್ ನಾನು ಮಾಡುವಾಗ 10 10 ನಮ್ಮ ಮನೆಯಲ್ಲೂ, ಸೊ ಇಲ್ಲೂ ಅಷ್ಟೇ 10 10 ಆಗಿದೆ. ಈ ಒಂದು ವಿಷಯದಲ್ಲಿ ನಿಮ್ಮ ಜೀವನದಲ್ಲಿ ಮೇ ಬಿ ಲೇಟ್ ಮ್ಯಾರೇಜ್ ಅಥವಾ ಲೇಟ್ ಸಕ್ಸಸ್, ಲೇಟಾಗಿ ಕೆರಿಯರ್ ಸ್ಟಾರ್ಟ್ ಆಗುವಂಥದ್ದು, ನೀವು ಲೇಟಾಗಿ ಮನೆ ಕಟ್ಟಿದ್ರಿ, ಲೇಟ್ ಲೇಟ್ ಅಂತ ನಿಮ್ಗೆ ಅನಿಸ್ತಾ ಇರ್ಬೋದು. My dear, ಒಂದಷ್ಟು ಲೆಸನ್ಸ್ನ ನೀವು ಕಲಿಯೋವರೆಗೂ ನೀವು ಅಂದ್ಕೊಂಡಿರುವಂಥ ವಿಶ್ ಫುಲ್ಫಿಲ್ ಆಗೋದಿಲ್ಲ. ಬಿ ಪೇಷನ್ಸ್. ಹಾಗೆಯೇ ನಿಮ್ಮ ಏಂಜಲ್ಸ್ ಇಲ್ಲಿ ಹೇಳ್ತಾ ಇರುವಂಥದ್ದು, ನಿಮ್ಮ ಪೇಷನ್ಸಿಂದ ಇಷ್ಟು ವರ್ಷ ನೀವೇನು ಕಾಯ್ದಿದ್ರಲ್ಲ ಅದು ಫ್ರೂಷನ್ ಆಗ್ತಿದೆ. ಅದು ಮ್ಯಾರೇಜ್ ಆಗಿರಬಹುದು, ಮನೆ ಕಟ್ಟೋದಾಗಿರಬಹುದು, ಗೌರ್ಮೆಂಟ್ ಜಾಬ್ ಆಗಿರಬಹುದು. All the best. Number 4, Contract number 6, Venus number. ನಿಮ್ಮ ಜೀವನದಲ್ಲಿ ಇದ್ದಂತಹ ಒಂದು ಕೇಸ್ ಅಥವಾ ನಿಮ್ಮ ಫ್ಯಾಮಿಲಿ ಮೇಲೆ ಇದ್ದಂತಹ ಕೇಸ್ ಒಂದು ಎಂಡ್ ಆಗ್ತಿದೆ. ಇದು ರಿಲೇಷನಲ್ಲಿ ಇರಬಹುದು, ತಂದೆ ತಾಯಿ ಮೇಲೆ ಇರಬಹುದು, ಅಣ್ಣನ ಮೇಲೆ ಇರಬಹುದು, ತಮ್ಮನ ಮೇಲೆ ಇರಬಹುದು. ರಿಲೇಟೆಡ್ ಟು ಕೋರ್ಟ್ ಕೇಸ್ ಅನ್ನೋದು ಸಾಲ್ವ್ ಆಗ್ತಿದೆ. ಮೇ ಬಿ ನೀವು ಅದಕ್ಕೋಸ್ಕರ ಪ್ರೇಯರ್ ಮಾಡ್ಕೊಂಡಿದ್ರಿ ಅಂತ ಅನ್ಸುತ್ತೆ. ಅಥವಾ ನಿಮ್ಮದೇ ಡಿವೋರ್ಸ್ ಕೇಸ್ ಕ್ಲಿಯರ್ ಆಗುವಂಥದ್ದು, ಅಥವಾ ನಿಮಗೆ ಯಾವುದಾದ್ರೂ ಆಫೀಸ್ ರಿಲೇಟೆಡ್ ಅಥವಾ ನಿಮ್ಮ ಪರ್ಸ್ನಲ್ ರಿಲೇಟೆಡ್ ಕೇಸ್ನ ನೀವು ಫೈಲ್ ಮಾಡಿದರೆ ಅದರಲ್ಲಿ ನಿಮಗೆ ಜಯ ಸಿಗುವಂಥದ್ದು. ಅದೇನೂ ಇಲ್ಲ ಅಂದ್ರೂ ನಿಮ್ಮ ಲೈಫಲ್ಲಿ ಬ್ಯಾಲೆನ್ಸ್ ಅನ್ನುವಂಥದ್ದು ಬರ್ತಾ ಇದೆ. ಬ್ಯಾಲೆನ್ಸ್ ಇಷ್ಟು ದಿನ ಇರಲಿಲ್ಲ. ಮೇ ಬಿ ಯಾರನ್ನೋ ನಂಬಿ ನೀವು ಪ್ರೀತಿಯಲ್ಲಿ ವೆಯ್ಟ್ ಮಾಡ್ತಾ ಇದ್ರಿ, ಅಥವಾ ಸೇವಿಂಗ್ಸ್ ಇಲ್ಲದೆ ಸುಮ್ಮನೆ ದುಡ್ಡನ್ನ ಖರ್ಚು ಮಾಡ್ತಾ ಇದ್ರಿ, ಅಥವಾ ತುಂಬ ಸೇವಿಂಗ್ಸ್ ಮಾಡ್ತಾ ಇದ್ರಿ, ನಿಮಗೋಸ್ಕರ ನೀವೇನು ಮಾಡ್ಕೊಂಡಿಲ್ಲ ಅಂತಂದರೆ ಬ್ಯಾಲೆನ್ಸ್ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್ ಇದೆ. ನೆಕ್ಸ್ಟ್ 6 ಮಂತಲ್ಲಿ ನಿಮ್ಮ ಜೀವನದಲ್ಲಿ ಬ್ಯಾಲೆನ್ಸ್ ಬರ್ತಿದೆ, ನಾಲೆಡ್ಜ್ ಗೇನ್ ಆಗ್ತಿದೆ, ಅಥವಾ ನೀವೇನಾದರೂ ಸ್ಟೂಡೆಂಟ್ ಆಗಿದ್ದರೆ ಒಂದಷ್ಟು ಕೋರ್ಸಸ್ನ ಕಂಪ್ಲೀಟ್ ಮಾಡಿ ಜಾಬ್ ಸಹ ನಿಮಗೆ ಸಿಗ್ತಾ ಇದೆ. Number 5, door to spirit, number 32. Accidentally ಇದು ಪೈಲ್ ನಂಬರ್ 5, ಹೌದಾ? 1 2 3 4 5, I mean ಇದು total number 5, door to spirit. ನಿಮ್ಮ ದೇವರಿಂದ ನಿಮಗೆ ಸಂದೇಶ ಬರ್ತಿದೆ, ಅದು ಏನು ಅನ್ನೋದನ್ನು ಚಾನಲ್ ಮಾಡ್ಕೊಳ್ಳಿ. ಮತ್ತೆ ನೀವು ಹೇಳ್ಬೋದು ನಮಗೆ ಗೊತ್ತಾಗ್ತಿಲ್ಲ ಮೇಡಮ್ ಅಂತ, ಅದಕ್ಕೇ ಯೂಸ್ ಕ್ರಿಸ್ಟಲ್ಸ್ ಅಂತ ಹೇಳೋದು. ಮೆಸೇಜಸ್ ಫ್ರಮ್ ಯೂನಿವರ್ಸ್, ಫ್ರಮ್ ಏಂಜಲ್ಸ್ನ ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕೆ ಕಲಿಬೇಕಾಗತ್ತೆ. ಇಲ್ಲ ನಮಗೆ ಗೊತ್ತಾಗ್ತಿಲ್ಲ ಅಂದ್ರೂ ನಿಮಗೆ ಫೆದರ್ ಕಾಣಿಸುವಂಥದ್ದು, ಬಟರ್ಫ್ಲೈ ಕಾಣಿಸುವಂಥದ್ದು, ಅಥವಾ ವೈಟ್ ಪಾರಿವಾಳ ಕಾಣಿಸುವಂಥದ್ದು, ಅಥವಾ ಏಂಜಲಿಕ್ ಮೆಸೇಜ್ ಸಿಗುವಂಥದ್ದು. ನಿಮ್ಮ ಅವಕಾಶಗಳು, ಡೋರ್ ಓಪನಿಂಗ್ ಅಂತೀವಿ ಗೊತ್ತಾ, ಅವಕಾಶಗಳು ನಿಮ್ಮನ್ನು ಹುಡ್ಕೊಂಡು ಬರ್ತಾ ಇದೆ. ಆ್ಯಂಡ್ ನಿಮ್ಮ ಪ್ರೇಯರ್ಸ್ಗೆ ಆನ್ಸರ್ ಸಿಗ್ತಾ ಇದೆ. ನೀವು ಇಷ್ಟು ದಿನ ಯಾವುದಕ್ಕಾಗಿ ಪ್ರೇಯರ್ ಮಾಡಿದ್ರಿ ಅದು ನಿಮಗೆ ಸಿಗ್ತಾ ಇದೆ. Doors are opening for you. 5 ಅನ್ನೋದು ಬುಧ ಗ್ರಹಕ್ಕೆ ಸಂಬಂಧಿಸಿರುವಂಥದ್ದು, ಮರ್ಕ್ಯುರಿ ಆ್ಯಂಡ್ ಬುದ್ಧಿಕಾರಕ. ನಿಮಗೆ ಒಳ್ಳೆಯ ಬುದ್ಧಿ ಕೊಡ್ತಾ ಇದ್ದಾರೆ, related to money, related to business, related to personal. ಈ ವಿಷಯದಿಂದ ನಿಮ್ಮ ಜೀವನದಲ್ಲಿ ಇದ್ದಂತಹ ಬ್ಲಾಕೇಜಸ್ ಕ್ಲಿಯರ್ ಆಗಿ new doors are opening. Number 6, anxiety, number 9, ಇದು ಟೋಟಲ್ ನಂಬರ್ 9. ಅನೆಕ್ಸಿಟಿ ಅನ್ನೋದು ನಿಮ್ಮ ಜೀವನದಲ್ಲಿ ಇಷ್ಟು ದಿನ ಇತ್ತು, ಓಕೆ, ಅದೊಂದು ರೆಡ್ ಫ್ಲ್ಯಾಗ್ ಆಗಿತ್ತು. ಆದರೆ ಈಗ ಟೈಗರ್ I ನೀವು ಯೂಸ್ ಮಾಡಬಹುದು ಅನೆಕ್ಸಿಟಿಯಿಂದ ಆಚೆ ಬರೋದಕ್ಕೆ. Tiger eye is the best, ಅಥವಾ ಮೆಡಿಟೇಷನ್ is best. ಜೊತೆಗೆ ಈ ಅನೆಕ್ಸಿಟಿ ಏನಿತ್ತಲ್ಲ, ಇದನ್ನು ನೀವು let go ಮಾಡ್ತಿದ್ರ ಬರುವಂಥ ದಿನಗಳಲ್ಲಿ. Next 9 weeks, 9 month, 9 date, ಅಥವಾ ನಿಮ್ಮ ಡೇಟ್ ಆಫ್ ಬರ್ತ್ 18 ಇರ್ಬೋದು, 9 ಇರಬಹುದು.
ನಂಬರ್ 27 ಇರಬಹುದು. ಯಾಕೆ ಅಂತಂದರೆ ನಿಮ್ಮ ಮದುವೆ ವಿಷಯದಲ್ಲಿ ನಿಮಗೆ ತುಂಬ ಅನ್ಎಕ್ಸಿಟಿ ಆಗಿದೆ, ಪ್ರಾಬ್ಲಮ್ಸ್ ಆಗಿದೆ, ಮದುವೆ ಡಿಲೇ ಆಗ್ತಿದೆ, ಅಥವಾ ಈ ಡೇಟಲ್ಲಿರೋರಿಗೆ ಕೆಲಸ ಸಿಗ್ತಾ ಇಲ್ಲ, ಕೆಲಸದಲ್ಲಿ ತೊಂದರೆ ಆಗಿದೆ, ಹಣಕಾಸಿನಲ್ಲಿ ಸಮಸ್ಯೆ ಆಗಿದೆ. ಈ ಅನ್ಎಕ್ಸಿಟಿಯಿಂದ ನೀವು ಆಚೆ ಬರಬೇಕು ಅಂದರೆ ಪ್ಲೀಸ್ ಹನುಮಾನ್ ಚಾಲೀಸ್ನ ಓದಿ, ಟೈಗರ್ I ಬ್ರಾಸ್ಲೆಟ್ನ ಯೂಸ್ ಮಾಡಿ, ಇಲ್ಲ ಬ್ಲ್ಯಾಕ್ ಟರ್ಮಲಿನ್ ಅಥವಾ ಸುಲೇಮಾನಿ ಬ್ರಾಸ್ಲೆಟ್ನ ಯೂಸ್ ಮಾಡಿ. ಅನ್ಎಕ್ಸಿಟಿಯಿಂದ ಆಚೆ ಬರೋಕ್ಕೆ ಸಾಧ್ಯ. ನೀವು ಈ ಥರ ಪ್ಲೇನ್ ಆಗಿದ್ದರೆ ನೋಡ್ಬೋದು, ಅವ್ರ ಕೈಯಲ್ಲೂ ಏನಿಲ್ಲ, ಕತ್ತಲ್ಲೂ ಏನಿಲ್ಲ, ಓಕೆ, ಹಣೆ ಮೇಲೆ ಕುಂಕುಮ ಇಲ್ಲ. ಸೊ ಇದೆಲ್ಲ ಏನು ಹೇಳುತ್ತೆ ಅಂದರೆ, ಎಲ್ಲರಿಗೂ ಆದಂಗೆ ನನಗೂ ಆಗತ್ತೆ, ಯಾರಿಗೇನಾಗುತ್ತೋ ನನಗೂ ಅದೇ ಆಗುತ್ತೆ. ಈ ಥರ ಕೇರ್ಲೆಸ್ನೆಸ್ಸಲ್ಲಿದ್ದರೆ ಮತ್ತೆ ನಿಮ್ಮ ಈ ಅನೆಕ್ಸಿಟಿ 2025 going to be more. Please ಇದ್ರ ಬಗ್ಗೆ ಆ್ಯಕ್ಷನ್ ತಗೊಳ್ಳಿ. ಇಲ್ಲಾಂದರೆ ನಿಮಗೆ ಗೊತ್ತಿರುವಂಥ ಚಿಕ್ಕ ಚಿಕ್ಕ ಪ್ರೇಯರ್ಸ್ನ ಮಾಡಿ. Protect yourself from negative evil eyes and take care. Thank you and all the best ಎಲ್ಲರಿಗೂ. ಈ ಒಂದು ರೀಡಿಂಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಫಾಲೋ ಮಾಡಿ. ಬಾಯ್.